ನಮಸ್ತೆ. ಸೊ ನಿನ್ನೆಯಿಂದ ನಾವು ನಿನ್ನೆ ನಾನು ಹೊಸ ಪುಸ್ತಕನ ಪರಿಚಯ ಮಾಡಿದ್ದೀನಿ. ಇವತ್ತಿಂದ ಆ ಪುಸ್ತಕನ ಓದೋಕೆ ಸ್ಟಾರ್ಟ್ ಮಾಡೋಣ. ಪುಸ್ತಕದ ಹೆಸರು ಬಣ್ಣ ಬದಲಾಯಿಸುವ ಬದುಕಿಗಾಗಿ ಒನ್ ಮಿನಿಟ್ ಪ್ಲೀಸ್, ಬರ್ದಿರೋದು ಹುಳಿಗೆರೆ ಮಲ್ಲಿಕಾರ್ಜುನ್ ಅವರು. ಬನ್ನಿ, ನಮ್ಮ ಮೊದಲ ಚಾಪ್ಟರ್ನ ಈ ಪುಸ್ತಕದಿಂದ ಓದ್ತಾ ಇದ್ದೀನಿ. ಸೊ ಮೊದಲ ಚಾಪ್ಟರ್ ಯಾವ್ದು ಅಂದ್ರೆ, ಚಿಕ್ಕ ಅಸಮಾಧಾನ ಸಹ ಇಡೀ ದಿನದ happiness ಹಾಳು ಮಾಡುತ್ತೆ. ಹಾ, ಕರೆಕ್ಟ್ ಅಲ್ವಾ? ಚಿಕ್ಕ ಅಸಮಾಧಾನ, ಏ ಚಿಕ್ಕ ತಾನೆ ಅಂತ ಅನ್ಕೊಳ್ಳೋದೇ ದೊಡ್ಡ ದೊಡ್ಡ ಪ್ರಾಬ್ಲಮ್ನ ಮಾಡ್ಬಿಡುತ್ತೆ ಅಲ್ವಾ? ಸೊ ನೋಡೋಣ ಹೇಗೆ ಅಂತ ಹೇಳಿ. ಏನೇನೆಲ್ಲ ನಾವು ನಮ್ಗೆ ಗೊತ್ತಿಲ್ಲದೆ ಚಿಕ್ಕ ಚಿಕ್ಕ ವಿಚಾರಗಳಿಗೆ ಅಸಮಾಧಾನನ ಆಗ್ತಾ ಇರ್ತೀವಿ, ಹಾಗಿದ್ರೆ ಸಮಾಧಾನವಾಗಿರಕ್ಕಾಗಲ್ವಾ ಅನ್ನೋದನ್ನ ಸ್ವಲ್ಪ ಈ ಚಾಪ್ಟರ್ ಅಲ್ಲಿ ನಾವು ತಿಳ್ಕೊಳ್ಳೋಣ. ಮೂಡ್ ಇಲ್ಲದ ಮೂಡಲ್ಲಿ ಆಫೀಸ್ಗೆ ಕಾಲಿಟ್ಟಾಗ ಮನಸ್ಸಿನಲ್ಲಿ ಏನೋ ಅಶಾಂತಿ, ದುಗುಡ, ಚಿಕ್ಕ ನೋವು. ನಿನ್ನೆ ಸಂಜೆ ಆಫೀಸಿಂದ ಹೊರಗು ಹೋಗುವಾಗ ನಾಳೆ ಬೆಳಗ್ಗೆ ಬಂದವನೇ ಈ ಫೈಲ್ನ ಕ್ಲಿಯರ್ ಮಾಡ್ಬೇಕು ಅನ್ಕೊಂಡು ಬಾಸ್ ಹತ್ರ ಗುಡ್ ಅನ್ಸ್ಕೋಬೇಕು ಅಂತ ಅನ್ಕೊಂಡು ಮನೆಗೆ ಹೋಗಿರ್ತೀವಿ. ಯಾಕೋ ಬೆಳಗ್ಗೆ ಎದ್ದು ಬರೋಷ್ಟ್ರಲ್ಲಿ ಉತ್ಸಾಹ ಝೀರೋ ಆಗ್ಬಿಟ್ಟಿರುತ್ತೆ, ಮನಸ್ಸು ಒಂಥರ ಕದಡಿರೋ ನೀರಾಗ್ಬಿಟ್ಟಿರುತ್ತೆ. ಬರೆಯೋಕೆ ಕುತ್ಕೊಂಡ್ರೆ ಕೈ ಓಡ್ತಾ ಇಲ್ಲ, ಬಲಾತ್ಕಾರದಿಂದ ಓಡ್ಸಕ್ ಹೋದ್ರೆ ತಪ್ಪ ತಪ್ಪು ಬರೀತಾ ಇದ್ದೀನಿ. ಫೈನಲಿ ಲೇಟ್ ಆಗ್ತದೆ, ಫೈಲ್ ಕೊಡಿ ಅಂತ ಬಾಸ್ ಕರಿತಾ ಇದ್ದಾರೆ, ತಗೊಂಡೋಗಿ ಕೊಟ್ಟಾಗ ಎಲ್ಲ ತಪ್ಪು, ಎಲ್ಲ ರಾಂಗ್ ಆಗಿರುತ್ತೆ, ಬೈಸ್ಕೊಳ್ತೀವಿ. ಅಂಡ್ ನಮ್ಮ ಕಂಪ್ಲೀಟ್ ಇಡೀ ದಿನದ ಒಂದು ಆಲೋಚನೆನೆ ಮಿಸ್ ಆಗೋಗತ್ತೆ ಅಲ್ವಾ? ಬೈದು ಉಪ್ಪಿನಕಾಯಿ ಹಾಕ್ಬಿಡ್ತಾರೆ. ಸೊ ಇದು ಬರೀ ಆಫೀಸ್ಗೆ ಹೋಗಿ ಒಂದು ಕೆಲ್ಸ, ಈ ಫೈಲ್ನ ಕೊಡುವಂತ ಕ್ಲರ್ಕ್ ಕೆಲಸ ಮಾತ್ರ ಅಲ್ಲ. ಈಗ ಎಲ್ಲೆಲ್ಲಿ ಈ ತರ ಎಲ್ಲ ನಾವು ದಿನ ದಿನಗಳಲ್ಲಿ ನಮ್ಗೆ ಗೊತ್ತಿಲ್ಲದೆ ಎಲ್ಲೆಲ್ಲಿ ನಾವು ಈ ಡಸ್ಟ್ಬಿನ್ ಮಾಡ್ಕೊಂಡ್ಬಿಟ್ಟಿರ್ತಾರೆ ಜನ ನಮ್ಮನ್ನ, ನಾವು ಡಸ್ಟ್ಬಿನ್ ಮಾಡ್ಕೊಂಡ್ಬಿಟ್ಟಿರ್ತೀವಿ ಬೇರೆಯವ್ರನ್ನ. ಅಂದ್ರೆ ಡಸ್ಟ್ಬಿನ್ ಅಂದ್ರೆ ಏನು? ವೇಸ್ಟ್ ಅನ್ನ ಹಾಕೋದಲ್ವಾ? ಅಸಮಾಧಾನ ಅಂದ್ರೆ ವೇಸ್ಟ್, ಅದನ್ನ ಹಾಕ್ತಾ ಇದೀವಿ ಅಂದ್ರೆ ಅದು ಡಸ್ಟ್ಬಿನ್. ಓಕೆ, ಸೊ ನಾವು ಡಸ್ಟ್ಬಿನ್ ಮಾಡ್ಕೊಂಡ್ಬಿಟ್ಟಿದೀವಿ, ನಾವೇ ಡಸ್ಟ್ಬಿನ್ ಆಗ್ಬಿಟ್ಟಿದೀವಿ, ಬೇರೆಯವರು ಡಸ್ಟ್ಬಿನ್ ಮಾಡ್ಬಿಟ್ಟಿದೀವಿ. ಓಕೆ, ಸೊ ಏನು ನೋಡೋಣ. ಆ ನಮ್ದು ನಿಮ್ದು ಸಹ ಇರ್ಬೋದು. ಓಕೆ, ಇದ್ರಲ್ಲಿ ಮಕ್ಕಳು ಮಾಡಿದ ಚಿಕ್ಕ ತಪ್ಪಿಗೆ ಟೀಚರ್ ಬಡ್ದು ಬಿಡ್ತಾರೆ, ಬಡ್ದು ಬಾರಿಸ್ಬಿಡ್ತಾರೆ. ಓಕೆ, ಹಂಗ್ ನೋಡಿದ್ರೆ ಅಷ್ಟೊಂದು ಹೊಡೆಯೋ ಅವಶ್ಯಕತೆ ಇರೋದಿಲ್ಲ ಅಂತ ಯೋಚನೆ ಮಾಡಿದ್ರೆ ತಿಳಿಯತ್ತೆ. ಒಂದು, ಪೊಲೀಸವರು ಯಾರ್ದು ತಪ್ಪು ಅಂತ ತಿಳ್ಕೊಳ್ದೇನೆ, ಸಮಾಧಾನವಾಗಿ ಯೋಚನೆ ಮಾಡ್ದೇನೆ ನಾಯಿಗೆ ಹೊಡ್ದಂಗ್ ಹೊಡ್ಬಿಡ್ತಾರೆ. ಓಕೆ, ಸೊ ನಾಯಿಗೆ ಚಚ್ಚದ ಹಾಗೆ ಚಚ್ಬಿಡ್ತಾರೆ.
ಇಲ್ಲೂ ಆಯ್ತು, ಡ್ರೈವರ್ ರಾಂಗ್ ರೂಟಲ್ಲಿ ಎಂಟ್ರಿ ಆದಾಗ ಅಲ್ಲಿ ಸ್ಟಾರ್ಟ್ ಆಗುತ್ತೆ ಅಸಮಾಧಾನ. ಕಂಡಕ್ಟರು ಪ್ಯಾಸೆಂಜರ್ಸ್ ಮೇಲೆ, ಹಾಗೆ ಮುಖ್ಯ ಶಿಕ್ಷಕರು ಸಹ ಶಿಕ್ಷಕರ ಮೇಲೆ ಕಿರಿಕಿರಿ ಬರ್ತಾನೇ ಇರುತ್ತೆ. ಅಮ್ಮ ಸುಖ ಸುಮ್ನೆ ಮಕ್ಕಳಿಗೆ ಹೊಡೆದಾಕ್ಬಿಡ್ತಾರೆ. ಪ್ರೀತಿ ಮಾಡೋ ಹುಡುಗಿ ಹುಡುಗನ್ನ ಆ, ಸತಾಯಿಸ್ತಾರೆ, ಹುಡುಗ ಹುಡುಗಿನ ಸತಾಯಿಸ್ತಾರೆ. ಹೀಗೆ ಒಂದಲ್ಲ ಒಂದು ಇನ್ಸಿಡೆಂಟ್ಗಳು ನಮ್ಮ ಜೀವನದಲ್ಲಿ ನಡೀತಾನೆ ಇರುತ್ತೆ. ಇಡೀ ದಿನದ ಮೂಡ್ ಹಾಳಾಗಿ ಏನೋ ಮಾಡಲು ಹೋಗಿ ಮತ್ತೇನೋ ನಡೆದು ಬಿಡುತ್ತೆ. ಇಷ್ಟಕ್ಕೂ ಏಕೆ ಈ ರೀತಿ ಆಗುತ್ತೆ? ಒಂದೇ ಒಂದು ಚಿಕ್ಕ ಡಿಸ್ಟ್ರಾಕ್ಷನ್ ಇಡೀ ದಿನದ ಮೂಡ್ ಹಾಳು ಮಾಡ್ತಾ ಇದೆಯಾ? ನಿಮ್ಮ ಕೆಲಸವನ್ನ ಯಾಕೆ ಇದು ಆ ಹಾಳು ಮಾಡ್ತಾ ಇದೆ? ಹಾಗೆ ನಾವ್ ಯಾಕೆ ಆ ಈ ಚಿಕ್ಕ ಚಿಕ್ಕ ಡಿಸ್ಟ್ರಾಕ್ಷನ್ಗಳಿಗೆ ಬೇಗ ಒಳಗಾಗ್ತಾ ಇದೀವಿ ಅಂತ ಒಂದ್ಸಲ ಬೆಳಗ್ಗೆಯಿಂದ ನಮ್ ಜರ್ನಿ ಹೇಗ್ ಸ್ಟಾರ್ಟ್ ಆಗುತ್ತೆ ನೋಡೋಣ. ಬೆಳಗ್ಗೆ ಏಳುವ ಹೊತ್ತಿಗೆ ಹೆಂಡತಿಯಿಂದ ಸುಪ್ರಭಾತ ಸ್ಟಾರ್ಟ್ ಆಗಿರುತ್ತೆ. ಮಕ್ಕಳು ಅದು ಬೇಕು ಇದು ಬೇಕು ಅಂತ ಬೇಡಿಕೆನ ಅಪ್ಪ ಮುಂದೆ ಇಡ್ತಾರೆ. ಹಾಗೆ ಅಪ್ಪ ಕೂಡ ಇವತ್ ಈ ತಿಂಡಿನ ಇವತ್ ಆ ತಿಂಡಿನ, ನಂಗೆ ಅದು ಬೇಕು ಇದು ಬೇಕಿತ್ತು, ದಿನ ಅದೇ ಮಾಡ್ತೀಯಾ ಅಂತ ಶುರು ಮಾಡ್ತಾರೆ. ಸೊ ಇನ್ನ ಮಕ್ಕಳುಗಳಿಗೆ ಆ ಹೋಮ್ವರ್ಕು ಈ ಹೋಮ್ವರ್ಕು ಅತ್ತರ್ಬೇಕು ಇತ್ತರ್ಬೇಕು ಅಂತ ಟೀಚರ್ ಪ್ರೆಷರ್ ಹಾಕ್ತಾರೆ. ನೋಡಿ, ಇದ್ರಲ್ಲಿ ನಾವೇನ್ ಅರ್ಥ ಮಾಡ್ಕೋಬೇಕು ಗೊತ್ತಾ? ಯಾಕೆ ನಮಗೆ ಜನ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾರೆ ಅಂದ್ರೆ, ವಾಸ್ತವ ಸತ್ಯ ಎಲ್ಲರೂ ಅಸಮಾಧಾನದಲ್ಲೇ ಇದ್ದಾರೆ. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ನಮ್ಮಲ್ಲಿ ಪ್ರೀತಿ ಇದ್ದಾಗ ಪ್ರೀತಿ ಕೊಡ್ತೀವಿ, ನಮ್ಮಲ್ಲಿ ದ್ವೇಷ ಇದ್ದಾಗ ದ್ವೇಷ ಕೊಡ್ತೀವಿ. ನಮ್ಮಲ್ಲಿ ಏನಿದೆ ಅದನ್ನೇ ನಾವ್ ಇನ್ನೊಬ್ರಿಗೆ ಕೊಡಕ್ಕಾಗತ್ತೆ. ಅಂಡ್ ನಾವೇನ್ ಕೊಡ್ತೀವೋ ಅದೇ ನಮ್ಗೆ ರಿಟರ್ನ್ ಬರುತ್ತೆ ಅಂತ. ಇಲ್ಲೂ ಕೂಡ ನಾವ್ ಇದನ್ನೇ ಯೋಚನೆ ಮಾಡ್ಬೇಕಾಗಿರೋದು. ಅಸಮಾಧಾನವನ್ನ ನಾವು ಬೇರೆಯವ್ರಿಗೆ ಕೊಟ್ರೆ ನಮಗೆ ಅಸಮಾಧಾನನೇ ಸಿಗುತ್ತೆ. ಒಬ್ರಿಗೆ ಅಸಮಾಧಾನ ಆಗಿದೆ ಅಂದ್ರೆ ಅದು ಇನ್ನೊಬ್ರಿಗೆ ಆ ಏನು ಪಾಸ್ ಆಗ್ತಾ ಹೋಗೇ ಹೋಗುತ್ತೆ. ಸೊ ಅದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಹೇಗೆ? ಸೊ ಪಕ್ ಏನು ನೀರ್ ಹಿಡಿಯಕ್ ಹೋದಾಗ ಪಕ್ಕದ ಮನೆಯಲ್ಲಿ ನೀರ್ಗೆ ಜಗಳ ಆಗ್ಬೋದು, ಆ ಇಷ್ಟ ಇಲ್ದೇ ಇರೋ ತಿಂಡಿನ ನಾವು ದಿನ ತಿನ್ನೋದಾಗಿರ್ಬೋದು, ಆಫೀಸ್ಗೆ ಹೋಗೋ ಸಮಯದಲ್ಲಿ ಬಟ್ಟೆ ಗಲೀಜಾಗ್ಬೋದು, ಐರನ್ ಮಾಡಕ್ಕೆ ಇಟ್ಟಿರೋ ಬಟ್ಟೆ ಐರನ್ ಆಗದೆ ಇರ್ಬೋದು, ಸ್ಲಿಪ್ಪರ್ ಹುಡುಕ್ಬೇಕಾದ್ರೆ ಸ್ಲಿಪ್ಪರ್ ಕಿತ್ತೋಗ್ಬೋದು, ಅಂಡ್ ತಿಂಡಿ ಬಾಕ್ಸ್ನ ನಾವು ಮರ್ತೋಗ್ಬೋದು, ಬೆಳಗ್ಗೆ ಬೈಕು ಕೆಟ್ಟೋಗ್ಬೋದು, ಮ್ಯಾಚಿಂಗ್ ಬಳೆ ಸಿಗದೆ ಹೋಗ್ಬೋದು, ಇಷ್ಟಪಟ್ಟ ಪೆನ್ನು ಕಾಣಿಸ್ದೆ ಹೋಗ್ಬೋದು, ಸರಿಯಾದ ಸಮಯಕ್ಕೆ ಕರೆಂಟ್ ಕೈ ಕೊಡ್ಬೋದು, ಪೊಲೀಸ್ ಅಡ್ಡ ಹಾಕಿ ಕಿರಿಕಿರಿ ಮಾಡ್ಬೋದು. ಹವಾ ಒಂದಿನದಲ್ಲಿ ಏನೇನೆಲ್ಲ ನಡೆಯುತ್ತೆ ಅಲ್ಲ. ಈಗ ಸುಮ್ಮನೆ ಕುತ್ಕೊಂಡು ಯೋಚನೆ ಮಾಡಿ, ಬೆಳಗ್ಗೆಯಿಂದ ಸಂಜೆ ತನಕ ಯಾರ್ಯಾರು ಎಂಟ್ರಿ ಆಗ್ತಾರೆ ನಮ್ಮ ಲೈಫಲ್ಲಿ ಈ ತರ ಎಲ್ಲ ಮಾಡೋರು. ಓಕೆ, ಒಂದು. ಎರಡನೇದು ಯೋಚನೆ ಮಾಡಿ, ನಾವೆಲ್ಲಿ ಬೇರೆಯವ್ರಿಗೆ ಈ ತರ ಎಲ್ಲ ಮಾಡ್ತಾ ಇದೀವಿ ಅಂತ. ಎರಡು ಯೋಚನೆ ಮಾಡ್ಬೇಕು. ಓಕೆ, ನಮಗೆ ಯಾರ್ಯಾರು ಹಿಂಗ್ ಮಾಡ್ತಾ ಇದ್ದಾರೆ, ನಾನ್ ಯಾರ್ಯಾರಿಗೆ ಮಾಡ್ತಾ ಇದ್ದೀನಿ. ಸೊ that means ಎಲ್ಲರೂ ಅಸಮಾನ ಅಸಮಾಧಾನದಲ್ಲಿದ್ದಾರೆ ಅಂದ್ರೆ ನೆಗೆಟಿವ್ ಎಮೋಷನ್ಸ್ ಅಲ್ಲಿ ಇದ್ದಾರೆ. ನೆಗೆಟಿವ್ ಎಮೋಷನ್ಸ್ ಅಲ್ಲಿ ಇದ್ದಾಗ್ಲೇನೆ ನಾವು ನೆಗೆಟಿವ್ ವೈಬ್ರೇಷನ್ಸ್ ನ ಕ್ರಿಯೇಟ್ ಮಾಡ್ತೀವಿ, ಕರೆಕ್ಟ್? ಸೊ ಹಿಂಗೆ ಎಲ್ಲ ಸನ್ನಿವೇಶಗಳಿಂದ ಇಡೀ ದಿನ ಮೂಡ್ ಹಾಳಾಗುತ್ತೆ. ಸಿ, ಚಿಕ್ಕದಾಗಿ ಸ್ಟಾರ್ಟ್ ಆಗೋ ಡಿಸ್ಟ್ರಕ್ಷನ್ ಇಡೀ ಮೂಡನ್ನ ಹಾಳು ಮಾಡುತ್ತೆ. ಓಕೆ, ಹಾಳು ಮಾಡುತ್ತೆ. ಸೊ ಈಗ ಆ ಸಿಟ್ಟು, ಅಸಮಾಧಾನ ಎಲ್ಲ ಒಂದು ಅಂಟು ರೋಗ ಇದ್ದಂಗೆ ಒಬ್ರಿಂದ ಒಬ್ರಿಗೆ ಟ್ರಾನ್ಸ್ಫರ್ ಆಗ್ತಾ ಇರುತ್ತೆ. ಫಾರ್ ಎಕ್ಸಾಂಪಲ್, ಮನೆಯಲ್ಲಿ ಹೆಂಡತಿ ಬೈಗ್ಲ ಶುರು ಮಾಡ್ತಾರೆ, ಗಂಡಂಗೆ ಶುರು ಆಗುತ್ತೆ ಟೆನ್ಷನ್. ಇಲ್ಲಿಂದ ಆಫೀಸ್ಗೆ ಹೋಗ್ತಾರೆ, ಅಲ್ಲಿ ಆಫೀಸ್ ಮೇಲೆ ಅವ್ರಿಗಿಂತ ಕೆಳಗಡೆ ಇರೋರ್ ಮೇಲೆ ಆ ಎಲ್ಲ ಫ್ರಸ್ಟ್ರೇಷನ್ನ ಹಾಕ್ತಾರೆ. ಹೋಗ್ಬೇಕಾದ್ರೆ ರೋಡಲ್ಲಿ ಯಾರು ಅಡ್ಡ ಬಂದ್ರೆ ಹೆಂಡತಿ ಮೇಲಿರೋ ಕೋಪ ಎಲ್ಲ ಜನ ಮೇಲೆ ಹಾಕ್ತಾರೆ. ಸೊ ಟ್ರಾಫಿಕ್ ಸಿಕ್ತಾ ಟ್ರಾಫಿಕ್ ಬೈತಾರೆ. ಒಟ್ನಲ್ಲಿ ಬೆಳಗ್ಗೆ ಸ್ಟಾರ್ಟ್ ಆಯ್ತಲ್ಲ, ಬಿತ್ತಲ್ಲ, ಅದೇ ಬೀಜ ಒಂದು ದಿನದಲ್ಲಿ ಗಿಡ ಆಗಿ ಮರ ಆಗ್ಬಿಡುತ್ತೆ. ಸಿ, ನಾರ್ಮಲ್ ಗಿಡ ಮರಗಳು ಬೀಜ ನೆಟ್ಟಿ ಮತ್ತೆ ಮರ ಆಗಕ್ಕೆ ತುಂಬಾ ವರ್ಷಗಳು ಬೇಕು. ಆದ್ರೆ ನೆಗೆಟಿವ್ ಎಮೋಷನ್ಸ್ಗಳು ಇವಾಗ ಬಿತ್ತಿದ್ರೆ ಬೀಜ, ಓಕೆ, ವಿತ್ ಇನ್ ಅ ಸೆಕೆಂಡ್ ಅಲ್ಲಿ ಅದು ಮರ ಆಗ್ಬಿಟ್ಟಿರುತ್ತೆ. ಸೊ ಅಷ್ಟು ಪವರ್ ನೆಗೆಟಿವ್ ಎಮೋಷನ್ಸ್ಗೆ. ಸೊ that ನಾವು ಹಾಕೊಳ್ಳೋಕ್ ಮುಂಚೆ ಯೋಚನೆ ಮಾಡ್ಬೇಕು, ಆಯ್ತಾ? ಸೊ ಹಿಂಗೆ ಆಗ್ತಾ ಹೋಗುತ್ತೆ. ಅಲ್ಲಿಂದ ಅವ್ರಿಗೆ ಫ್ರಸ್ಟ್ರೇಷನ್ ತಡ್ಕೊಳಕ್ಕಾಗಿಲ್ಲ, ಮಕ್ಕಳ ಮೇಲೆ ಹಾಕ್ತಾರೆ. ಮನೇಲೂ ಅಷ್ಟೇ, ನಾವು ಅಣ್ಣ ತಮ್ಮ ಇದ್ದಾಗ ಅಣ್ಣನ ಮೇಲೆ ಹಾಕ್ತಿವಿ, ದೊಡ್ಡ ಮಗು ಮೇಲೆ ಹಾಕ್ತಿವಿ. ದೊಡ್ಡ ಮಗು ತೆಗ್ದು ಅದನ್ನ ಚಿಕ್ಕ ಮಗು ಮೇಲೆ ಹಾಕತ್ತೆ, ಚಿಕ್ಕ ಮಗು ಅದನ್ನ ಪ್ರಾಣಿಗಳ ಮೇಲೆ ಹಾಕತ್ತೆ, ಅಥವಾ ಬೇರೆ ಏನೋ ಮಾಡಕ್ ಸ್ಟಾರ್ಟ್ ಆಗುತ್ತೆ. ವಾಪಸ್ ಅದು ಸೈಕಲ್ ಹಂಗೆ ಬರುತ್ತೆ, ನೆನ್ಪಿಟ್ಕೊಳ್ಳಿ. ಇದು ಅಂಟು ರೋಗ ಹೌದು. ಫಾರ್ ಎಕ್ಸಾಂಪಲ್, ಈಗ ನಾನು ನನ್ನ ಹಸ್ಬೆಂಡ್ ಕಿರಿಕಿರಿ ಮಾಡಿದೆ, ನನ್ನ ಹಸ್ಬೆಂಡು ಫಾರ್ ಎಕ್ಸಾಂಪಲ್ ನನ್ನ ಮಕ್ಳು ನನಗೆ ಕಿರಿಕಿರಿ ಮಾಡಿದ್ರು, ನಾನು ಆ ಟೆನ್ಷನ್ನ ತೆಗೆದು ನನ್ನ ಹಸ್ಬೆಂಡ್ ಮೇಲೆ ಹಾಕ್ದೆ, ನನ್ನ ಹಸ್ಬೆಂಡ್ ಆ ಟೆನ್ಷನ್ನ ತೆಗೆದು ಆಫೀಸಲ್ಲಿ ಹಾಕಿದ್ರು, ಆಫೀಸ್ ಅವರು ಆ ಟೆನ್ಷನ್ ತೆಗೆದು ಮತ್ತೆ ವಾಪಸ್ ಪ್ರೆಷರ್ ಹಾಕಿದ್ರು, ಮತ್ತೆ ಎಲ್ಲಿಂದ ಬರುತ್ತೆ, ಹಿಂಗೋಗಿದ್ದು ವಾಪಸ್ ಸೈಕಲ್ ಬರುತ್ತೆ. ಅಲ್ಲಿಂದ ಆಫೀಸಲ್ಲಿ ಮತ್ತೆ ಏನೋ ಅವಮಾನ ಅಪ್ಪಂಗಾಯ್ತು, ಅಂದ್ರೆ ಹಸ್ಬೆಂಡ್ಗಾಯ್ತು. ಹಸ್ಬೆಂಡ್ ಆ ಫ್ರಸ್ಟ್ರೇಷನ್ ಮತ್ತೆ ಹೆಂಡತಿ ಮೇಲೆ ಹಾಕಿದ್ರು, ಹೆಂಡತಿ ಆ ಫ್ರಸ್ಟ್ರೇಷನ್ ಮತ್ತೆ ಮಕ್ಕಳ ಮೇಲೆ ಹಾಕಿದ್ರು, ಮಕ್ಕಳು ಆ ಫ್ರಸ್ಟ್ರೇಷನ್ನ ಆ ಸಾಮಾನ್ಗಳನ್ನ ಒಡೆದಾಕೋದಾಗಿರ್ಬೋದು, ಈ ತರ ಹಾಕಕ್ ಶುರು ಮಾಡ್ತಾರೆ. ತಿಳ್ಕೊಳ್ಳಿ, ಒಬ್ರಿಂದ ಒಬ್ರಿಗೆ ಟ್ರಾನ್ಸ್ಫರ್ ಆಗುತ್ತೆ ಅಲ್ವಾ ಈ ನೆಗೆಟಿವ್ ಎಮೋಷನ್ಸ್ಗಳು, ಡಿಸ್ಟ್ರಾಕ್ಷನ್ಸ್ಗಳು. ಹಿಂಗ್ ಟ್ರಾನ್ಸ್ಫರ್ ಆಗಿದ್ದು ವಾಪಸ್ ಹಂಗೇ ಬರುತ್ತೆ. That is life. So ನಾವೇನ್ ಪಾಸ್ ಮಾಡ್ತೀವಿ ಅದು ವಾಪಸ್ ನಮಗೆ ಸಿಗ್ಲೇಬೇಕು. ಅದಕ್ಕೆ ಪಾಸ್ ಮಾಡಕ್ ಮುಂಚೆ ಯೋಚನೆ ಮಾಡಿ, ಇಸ್ಕೊಳಕ್ ಮುಂಚೆ ಯೋಚನೆ ಮಾಡಿ. ಓಕೆ, ಸೊ ಹೀಗೆ ಗಡಿಬಿಡಿಯಿಂದ ಎಲ್ಲ ಲೈಫಲ್ಲಿ ಏನೇನೋ ನಡೀತಾನೆ ಇರುತ್ತೆ. ಸೊ ಈಗ ಈ ಕಿರಿಕಿರಿ, ಈ ಅಸಮಾನ ಅಸಮಾಧಾನದಿಂದ ಹೇಗೆ ನಾವು ಹೊರಗಡೆ ಬರ್ಬೇಕು ಅಂತ ನೀವು ಯೋಚನೆ ಮಾಡೋದಾದ್ರೆ, ಜಸ್ಟ್ ಎರಡು ಮೂರು ನಿಮಿಷ ಸಮಯ ಕೊಡಿ, ಒಂದ್ ಹತ್ತು ನಿಮಿಷ ಟೈಮ್ ಕೊಡಿ. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ ನಮ್ಮ ಪಾರ್ಟಿಸಿಪೆಂಟ್ಸ್ಗೆ, ನಿಮ್ಗೆ ಗೊತ್ತಿರ್ಬೋದು, ಪರಿಸ್ಥಿತಿ ನಿಮ್ಮ ಕೈಯಲ್ಲಿ ಇಲ್ಲ ಅಂದಾಗ, ವ್ಯಕ್ತಿಗಳು ನಿಮ್ಮ ಕೈಯಲ್ಲಿ ಇಲ್ಲ ಅಂದಾಗ, ಅಫ್ಕೋರ್ಸ್ ಯಾವಾಗ್ಲೂ ಇರಲ್ಲ, ಓಕೆ, ಬಟ್ ನಿಮ್ ಕಂಟ್ರೋಲ್ ತಪ್ಪಿ ಹೋಗ್ತಾ ಇದೆ ಅಂದಾಗ ಟೇಕ್ ಅ ಪಾಸ್, ಪಾಸ್ ತಗೊಳ್ಳಿ ಪ್ಲೀಸ್, ಪಾಸ್ ತಗೊಳ್ಳಿ, ಸ್ವಲ್ಪ ಪಾಸ್ ತಗೊಳ್ಳಿ ಅಂತ ಹೇಳ್ತಾ ಇರ್ತೀನಿ. ಇವನ್ ನನ್ನ ಪಾಡ್ಕಾಸ್ಟ್ ಅಲ್ಲೂ ನಾನು ಹೇಳಿದ್ದೀನಿ, take a pause, simple, okay. ಅದನ್ನ ಇಲ್ಲಿ ಅವರು ನೀಟಾಗಿ ಹೇಗೆ ಹೇಳ್ತಾ ಇದ್ದಾರೆ ನೋಡೋಣ.
ಯಾರಾದ್ರೂ ಆಗಿರ್ಲಿ, ಹೆಂಡತಿ, ಮಕ್ಕಳು, ಆಫೀಸು, ದಾರಿ ಆಫೀಸಲ್ಲಿ ಆಫೀಸರ್ಗಳು, ದಾರಿಯಲ್ಲಿ ಸಿಗೋ ಯಾರಾದ್ರೂ ಆಗಿರ್ಲಿ, ಅವರು ಕಿರಿಕಿರಿ ಮಾಡಿದ್ದಕ್ಕೆ ಏನ್ ಕಾರಣ ಅಂತ ಹುಡುಕ್ಬೇಡಿ, ಎನರ್ಜಿ ಲಾಸ್ ಆಗತ್ತೆ. ನಾನು ಅದಕ್ಕೆ ಕಾರಣನಾ ಅಂತ ನಿಮ್ಮ ಮೇಲೆ ನೀವು ಕೂಡ ಏನನ್ನೂ ಚರ್ಚೆ ಮಾಡ್ಕೊಳಕ್ ಹೋಗ್ಬೇಡಿ. ಅವ್ರು ನನಗೆ ಬೈದಿದ್ದಾರೆ, ನಾನು ಅದಕ್ಕೆ ಸೇಡ್ ತೀರಿಸ್ಕೋಬೇಕು ಅಂತ ಸಡನ್ ಆಗಿ ಡಿಸಿಷನ್ ತಗೋಬೇಡಿ, ಹಠಕ್ಕೆ ಬೀಳ್ಬೇಡಿ, ಬೈದ್ಬಿಟ್ರು ಅಂತ ಗಳಗಳ ಅಂತ ಹತ್ಕೊಂಡು ಕುತ್ಕೋಬೇಡಿ, ಅಥವಾ ಚಟಗಳಿಗೆ ಒಳಗಾಗ್ಬೇಡಿ. ಟೆನ್ಷನ್ ಆಯ್ತು ಹೋಗಿದ್ದೆ ಸ್ಮೋಕ್ ಮಾಡ್ಬಿಡೋದು, ಯಾಕೆ ಇವತ್ತಲ್ಲ ಆಫೀಸಲ್ಲಿ ಬೈದ್ರು ಸೊ ನನ್ಗಾಗ್ತಾ ಇಲ್ಲ ಅಂದ್ಬಿಟ್ಟು ಟೆನ್ಷನ್ ಮಾ ಏನು ಸ್ಮೋಕ್ ಮಾಡ್ತಿರ್ತಾರೆ. ಅಂದ್ರೆ ನಾವು ಯಾವ್ದಾದ್ರೂ ನಮ್ಗೆ ಅಹಿತಕರ ಘಟನೆಗಳನ್ನ ನಡೆದಾಗ ಅಲ್ಲಿಂದ ಎಸ್ಕೇಪ್ ಆಗಕ್ಕೆ ಟ್ರೈ ಮಾಡ್ತೀವಿ, ಅಥವಾ ಅದನ್ನ ಬೇರೆಯವ್ರ ಮೇಲೆ ಹಾಕಕ್ಕೆ ಟ್ರೈ ಮಾಡ್ತೀವಿ. ಇವೆರಡೇ ಮಾಡೋದು, ಒಂದು ಎಸ್ಕೇಪ್ ಇಲ್ಲ ಬೇರೆಯವ್ರ ಮೇಲೆ ಹಾಕೋದು. ಅದಕ್ಕೆ ನಾವೇನಂತ ಹೇಳ್ತೀವಿ, ಫ್ರೀಸ್, ಫೈಟ್, ಫ್ಲೈಟ್, ಫೇಸ್. ನಾಲ್ಕು ಎಫ್ ಇದೆ ಲೈಫಲ್ಲಿ. ಯಾವುದೇ ಈ ತರ ಇನ್ಸಿಡೆಂಟ್ ನಡೆದಾಗ ಫ್ಲೈಟ್ ಅಂದ್ರೆ ಏನು? ಎಸ್ಕೇಪ್ ಆಗ್ಬಿಡೋದು, ಫ್ಲೈ, ಕರೆಕ್ಟ್. ಫ್ರೀಸ್ ಅಂದ್ರೆ ಏನು? ಸುಮ್ಮನೆ ಬ್ಲ್ಯಾಂಕ್ ಆಗಿ ಕುತ್ಕೊಂಡ್ಬಿಡೋದು, ಅಂದ್ರೆ ನಮ್ಮನ್ನ ನಾವೇ ಬೈಕೊಂಡ್ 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 ಕುತ್ಕೊಂಡ್ಬಿಡೋದು. ಓಕೆ. ಇನ್ನ ಫೈಟ್ ಅಂದ್ರೆ ಏನು? ಅವ್ರ ಮೇಲೆ ಜಗಳಕ್ ಬೀಳೋದು. ಫೇಸ್ ಅಂದ್ರೆ ಏನು? ಕಾಮ ಕೂತ್ಕೊಂಡು ಏನ್ ಬರುತ್ತೆ ಅದನ್ನ ಫೇಸ್ ಮಾಡೋದು. ಸೊ ಅದಕ್ಕೆ ನಾವು ಪಾಸ್ ಕೊಡ್ಬೇಕು, ಸ್ವಲ್ಪ ಸಮಯ ರೆಸ್ಟ್ ಕೊಡ್ಬೇಕು ನಮ್ಮ ಎಮೋಷನ್ಸ್ಗೆ, ನಮಗಲ್ಲ ನಮ್ಮ ಭಾವನೆಗಳಿಗೆ. ಸೊ ಅದನ್ನ ಇಲ್ಲಿ ಹೇಳ್ತಾ ಇದ್ದಾರೆ, ಇದ್ಯಾವುದು ಮಾಡ್ಬೇಡಿ, ಪಾಪಿಗಳು ನನ್ ಮೂಡ್ ಹಾಳು ಮಾಡ್ಬಿಟ್ರು ಅಂತಾನೂ ನೀವು ಕೊರಗ್ಬೇಡಿ, ನಿಮಗ್ ನೀವೇನೂ ಬೈಕೋಬೇಡಿ, ಆರಾಮಾಗಿ ಒಂದ್ ಹತ್ತು ನಿಮಿಷ ಸುಮ್ನೆ ಕೂತ್ಕೊಳ್ಳಿ. ಕಿರಿಕಿರಿ ಮಾಡಿದ್ದು ತುಂಬಾ ಚೆನ್ನಾಗಿದೆ ಈ ಸೆಂಟೆನ್ಸು, ಪ್ರಾಕ್ಟೀಸ್ ಮಾಡಿ ಎಲ್ಲಾರು, ಆಯ್ತಾ? ಕಿರಿಕಿರಿ ಮಾಡಿದ್ದು ನನಗಲ್ಲ, ಕಿರಿಕಿರಿ ಮಾಡಿದ್ದು ನನಗಲ್ಲ, ಕಿರಿಕಿರಿ ಮಾಡಿದ್ದು ನನಗಲ್ಲ ಅಂತ ಐದು ಸಲ ಹೇಳ್ಕೊಳ್ಳಿ. ಆ ಹೇಳ್ಕೊಳ್ಳೋ ಅಂತ ಒಂದು ಸ್ಥಿತಿಯಲ್ಲಿ ನಮ್ಮ ಬ್ರೈನ್ ಕಾಮ್ ಆಗುತ್ತೆ. ಸೊ ಯಾವಾಗ brain, I mean nerve system calm ಆಗತ್ತೆ, ರಿಲ್ಯಾಕ್ಸ್ ಆಗತ್ತೆ, ಆಟೋಮೆಟಿಕ್ ಆಗಿ ನಮ್ಮ ಕೋಪದ ತೀವ್ರತೆ ಕಡಿಮೆ ಆಗುತ್ತೆ. ಸೊ ಯಾವಾಗ ಕಿರಿಕಿರಿಯ ತೀವ್ರತೆ ಕಡಿಮೆ ಆಗುತ್ತೆ, ಸಮಾಧಾನ ಆಟೋಮೆಟಿಕ್ ಆಗಿ ಬರುತ್ತೆ. ಸಮಾಧಾನ ಬಂದ ಮೇಲೆ ನೀವು ಆರಾಮ್ಸೆ ತಗೊಳ್ಳೋ ಡಿಸಿಷನ್ಗಳು ಸರಿಯಾಗಿರುತ್ತೆ. ಅಸಮಾಧಾನದಲ್ಲಿ ತಗೊಳ್ಳೋ ನಿರ್ಧಾರಗಳು ಯಾವತ್ತೂ ಸರಿ ಇರೋದಿಲ್ಲ. ಇದಿಷ್ಟು ಮುಗ್ದಿದ್ದಾದ ಮೇಲೆ ಒಂದ್ ಸ್ಮೈಲ್ ಮಾಡಿ ನಗು ಮುಖದಿಂದ ಎಗೇನ್ ಮತ್ತೆ ಲೈಫ್ನ, I mean ಮತ್ತೆ ಆ ದಿನಾನ ರೀಸ್ಟಾರ್ಟ್ ಮಾಡಿ. ಸೊ ನಾವು ರೀಸ್ಟಾರ್ಟ್ ಅನ್ನೋ ಬುಕ್ ಕೂಡ ನಾವು ಓದಿದೀವಿ, correct? So every second restart ಮಾಡ್ಕೋಬೇಕು ನಾವು ಅಂತ. ಸೊ ಹಾಗಾಗಿ ಬೇಗ ಒಳ್ಳೇದನ್ನ ನಾವು ಆಕರ್ಷಿಸೋಕೆ ಸ್ಟಾರ್ಟ್ ಮಾಡ್ತೀವಿ, ನಗು ಮುಖದಲ್ಲಿರೋರ್ನ ಆಕರ್ಷಿಸೋಕೆ ಶುರು ಮಾಡ್ತೀವಿ. ಆ್ಯಂಡ್ ಚಿಕ್ಕ ಚಿಕ್ಕ ಕಿರಿಕಿರಿಗಳಿಂದ ನಾವು ಹೊರ ಬಂದು ನಾವು ನಗ್ತೀವಿ, ಬೇರೆಯವ್ರನ್ನೂ ನಗ್ತೀವಿ. ನಿಮ್ಮ ಕೋಪ, ಅಸಮಾಧಾನ, ನೋವು, ಹತಾಶೆಗಳನ್ನು ಈ ಜಗತ್ತು ಕೇಳಲ್ಲ.
ಅದಕ್ಕಾಗಿ ನಿಮ್ಮ ಆಯಸ್ಸಿನ ಒಂದು ದಿನವನ್ನು ಯಾಕೆ ಹಾಳು ಮಾಡ್ಕೊಳ್ತೀರಾ? ನಿಮ್ ಕೋಪ, ಹತಾಶೆ, ಕಿರಿಕಿರಿ ಇದು ಯಾವುದು ಯಾರಿಗೂ ಬೇಕಾಗಿಲ್ಲ, ನಿಮಗೇ ಬೇಕಾಗಿಲ್ಲ. ಫಸ್ಟ್ ಆಫ್ ಆಲ್ ಪ್ರಪಂಚಕ್ಕಿರ್ಲಿ, ಕರೆಕ್ಟಾ? ನಮ್ಗೆ ಬೇಕಿಲ್ಲ ಅದು. ಸೊ ನಮಗೇ ಬೇಕಿಲ್ಲ ಅಂದಮೇಲೆ ನಾವು ಆ ಒಂದಕ್ಕೋಸ್ಕರ ಯಾಕೆ ನಾವು ನಮ್ಮ ದಿನವನ್ನ, ಆಯಸ್ಸಿನ ಒಂದು ದಿನ, ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ನೋಡಿ, ನಮ್ಮ ಆಯಸ್ಸಲ್ಲಿ ಒಂದು ದಿನ ಇದಕ್ಕೋಸ್ಕರ ಯಾಕೆ ವೇಸ್ಟ್ ಮಾಡ್ಬೇಕು? ಫಸ್ಟ್ ಆಫ್ ಆಲ್ ನಮ್ಮ ಹತ್ರ ಟೈಮ್ ಇಲ್ಲ, ಕರೆಕ್ಟ್? ಬೇಗ ಬೇಗ ಕೆಲಸ ಮಾಡ್ಬೇಕು ನಾವು, ಯಾವತ್ತು ನಮ್ ಡೇ ಗೊತ್ತಿಲ್ಲ ನಮ್ಗೆ. ಅಂಥದ್ರಲ್ಲಿ ನಾವು ಟೈಮ್ ವೇಸ್ಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ಇಂದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ಕೊಂಡು ಅಲ್ವಾ? ನಮ್ಮ ಆಯಸ್ಸಿನ ಒಂದು ದಿನವನ್ನ ಯಾಕೆ ಹಾಳು ಮಾಡ್ಕೊಬೇಕು? ಬಿ ಹ್ಯಾಪಿ ಅಂತ ಹೇಳ್ತಿದ್ದಾರೆ. ಸೊ ಓವರ್ ಆಲ್ ಈ ಚಾಪ್ಟರ್ ಅಲ್ಲಿ ನಾನ್ ಕಂಡಿಟ್ಕೊಂಡಿದ್ದೇನ್ ಗೊತ್ತಾ? ಸಾವು ಚೆನ್ನಾಗಿರ್ಬೇಕು ಅಂದ್ರೆ ಬದುಕು ಚೆನ್ನಾಗಿರ್ಬೇಕು ಅಲ್ವಾ? ಹಾಗೆ ನಮ್ಗೆ ಭವಿಷ್ಯ ಚೆನ್ನಾಗಿರ್ಬೇಕು ಅಂದ್ರೆ ವರ್ತಮಾನ, I mean present ಚೆನ್ನಾಗಿರ್ಬೇಕು. ಹಾಗೆ ನಮ್ಮ ದಿನದ ಅಂತ್ಯ ಸಮಾಧಾನವಾಗಿರ್ಬೇಕು ಅಂದ್ರೆ ನಮ್ಮ ದಿನದ ಎವ್ರಿ ಸೆಕೆಂಡ್ ಪರ್ಫೆಕ್ಟ್ ಆಗಿರ್ಬೇಕು, ಖುಷಿಯಾಗಿರ್ಬೇಕು, ಖುಷಿಯಾಗಿರ್ಬೇಕು. ಸೊ ನಮ್ಮ ಬೆಳಗಿನ ದಿನ ಚೆನ್ನಾಗಿ ಸ್ಟಾರ್ಟ್ ಆದ್ರೆ ನಮ್ಮ ಎಂಡಿಂಗ್ ಡೇ ಚೆನ್ನಾಗಿರುತ್ತೆ. ಸೊ ಓವರ್ ಆಲ್ ನಿಮ್ಗೆ ಯಾರಾದ್ರೂ ಅಸಮಾಧಾನ ಮಾಡ್ತಾ ಇದ್ದಾರೆ, ನೀವು ಅಸಮಾಧಾನ ಅಸಮಾಧಾನದಲ್ಲಿದ್ದೀರಾ ಅಂದ್ರೆ ಕೂತ್ಕೊಳ್ಳಿ, ಹತ್ತು ನಿಮಿಷ ಇದು ನನಗಲ್ಲ, ಇದು ನನಗಲ್ಲ, ಇದು ನನಗ್ ಬೇಡ ಅಂತ ಹೇಳಿ ಆರಾಮಾಗಿ ವಾಪಸ್ ಕಳಿಸಿ. ಅದಕ್ಕೆ ನಾನು ನಿಮ್ಗೆಲ್ಲ ಒಂದು ಮೆಥಡ್ ಹೇಳ್ಕೊಟ್ಟಿದ್ದೆ ನಮ್ಮ ಪಾರ್ಟಿಸಿಪೆಂಟ್ಸ್ಗೆ, ಇದನ್ನ ಇವಾಗ ಪಬ್ಲಿಕಲ್ಲಿ ಹೇಳ್ತಾ ಇದ್ದೀನಿ. ನಿಮ್ಗೆ ಯಾವ್ದಾದ್ರು ಆ ಥರ ಇನ್ಸಿಡೆಂಟ್ ನಡೆದಾಗ ನೀವು ಸಿಂಪಲ್ ಆಗಿ ಹೇಳ್ಕೊಬೇಕಾಗಿರೋದೇನಂದ್ರೆ cancel, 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 this is not mines, ಇದು ನಂದಲ್ಲ. ಓಕೆ, ಸೊ ಈ ಕಾನ್ಸೆಪ್ಟ್ನ ಯೂಸ್ ಮಾಡಿ ನಿಮ್ಮ ದಿನದಲ್ಲಿ ಆಗೋ ಡಿಸ್ಟ್ರಕ್ಷನ್ಸ್ ಇಂದ ನೀವು ಹೊರಗಡೆ ಬರ್ಬೋದು. ನಿಮಗ್ ಡಿಸ್ಟ್ರಕ್ಷನ್ ಆಗಲ್ಲ ಅಂದ್ರೆ ನೀವು ಬೇರೆಯವ್ರಿಗೆ ಮಾಡಲ್ಲ, ಬೇರೆಯವ್ರಿಗೆ ಮಾಡಿಲ್ಲ ಅಂದ್ರೆ ಅದು ವಾಪಸ್ ನಿಮಗ್ ಬರಲ್ಲ. So simple. So be happy. Thank you.